ಹೌದಾ? ನಿಮ್ದು ಮಾಡ್ತಿಲ್ಲ ನಾ, ನಿಮ್ದು ಮಾಡ್ತಿಲ್ಲ, ನಿಮ್ದು ಮಾಡ್ಲೇ ಇಲ್ಲ ಅಲ್ಲ ನಾವು. ನಾನು ಅವ್ರದ್ದು ಆಂಟಿದ್ ಮಾಡಿದ್ದೆ. Hi guys, welcome back to my Chaitra YouTube channel. ನಾನು ಇವತ್ತು ಮಗೇರ್ ಭವನದೆಲ್ಲ ಒಂದು ಕೆ ಜಿ ಬಟ್ಟಿಗೆ ಒಂಬೈನೂರ ತೊಂಬತ್ತೊಂಬತ್ತಂಬ್ರ ಅದೇ ಕಣ್ಕಂಡ ಹಂಗೆ ಸಂತಿ ಹಬ್ಬ ಅಂತ ಬಂದಿದೆ. ಬನ್ನಿ ಹೆಂಗೆಲ್ಲ ಇತ್ತಂತೇಳಿ ಕಂಬ, let's go.
ನಾನು ಮತ್ತೆ ಅತ್ತೆ ಒಳಗೆ ಬಂತ ಬಟ್ಟಿ ಹೆಂಗೆಲ್ಲ ಇತ್ತಂತೇಳಿ ಕಂಬ. ನಮ್ಮ ಅತ್ತೆ ಕಾಣ್ತಿದ್ರ ಸೀರೆ ಹೆಂಗಿತ್ತಂತೇಳಿ. ಹಾಗೆ ನಾನು ಒಂದು ಟಾಪ್ ತಕಂಬ ಅಂತಿದ್ದೆ. ಅಂಶುಗೊಂದು ಎಂತಾರು ಡ್ರೆಸ್ ಒಳ್ಳೆ ಇದ್ರೆ ತಕಣ್ಕ. ಬನ್ನಿ ಗೈಸ್ ನೋಡುವ. ಕಡೆಗೆ ಸ್ವಲ್ಪ ಒಂದು ಬಟ್ಟೆ ತಕೊಂಡ ನಾನು ಮತ್ತು ಅತ್ತೆ ಸಂತಿಗೆ ಹೋಯ್ತು. ನಾವಿಬ್ರ ಈಗ ಸಂತಿ ಬಂತ. ನಮ್ಮ ಅತ್ತೆ ರೇಟ್ ಕೇಂತಿದ್ರು. ಕೊತ್ತಂಬರಿ ಸೊಪ್ಪು, ಬೆಂಡೆಕಾಯಿ, ಮೆಣಸೆಲ್ಲ ಇತ್ತು. ಎಲ್ಲ ರೇಟ್ ಕೇಂತ ಹೋತಿದ್ರು ಎಷ್ಟೆಷ್ಟು ಅಂತೇಳಿ. ಹಿಂಗೆ ಈಚೆ ಬದಿ ಮಾವಿನಹಣ್ಣು ಇತ್ತು. ಎರಡು ಕೆ ಜಿ ನೂರು ರೂಪಾಯಿ ಅಂಬ್ರ. ಕಂಬ ಮುಂದೆ ಹೆಂಗಿತ್ತು ಒಳ್ಳೊಳ್ಳೆ ಇದ್ರೆ ತಕಂಬ ಗೈಸ್.
ಎಷ್ಟು ಹರವೆ ಸೊಪ್ಪು? ಎಷ್ಟು? ಐದು ಕೊಡ್ತೀರಿಯಾ? ಆ? ಎಷ್ಟು ಜೋಳ? ಜೋಳ ಎಷ್ಟು? ಬೇಕಾ? ಹಾ?
ಜವಾರಿ ರೀ, ಜವಾರಿ ರೀ.
ಹೌದಾ?
ಈಗ ಇಪ್ಪತ್ತು ರೂಪಾಯಿ ಅಂತ. ಮೊದಲೆಲ್ಲ ಹತ್ತತ್ತು ರೂಪಾಯಿ ಪಾಲಿದ್ದಿತ್ತು. ಹತ್ತು ರೂಪಾಯಿ ಪಾಲೆಲ್ಲ ಹೋಗಿ ಈಗ ಇಪ್ಪತ್ತು ರೂಪಾಯಿ ಪಾಲಾಯ್ತು. ಹತ್ತು ರೂಪಾಯಿ ಪಾಲು ಮಾತ್ರ ಕಾಮಕ್ಕೆ ಇಲ್ಲ, ಯಾವ ಬದಿಯೂ ಇಲ್ಲ.
ನಾವು ಬಪ್ಪತ್ತಿಗೆ ಹನ್ನೆರಡು ಗಂಟೆ ಇತ್ತು. ಈಗನೇ ಇಷ್ಟು ಜನ ಇದ್ರು ಕಾಣಿ. ಇನ್ನು ಸಂಜೆ ಆಪೊತ್ತಿಗೆ ಇಲ್ಲಿ ಕಾಲು ಹಾಕೋಕತ್ತಿಲ್ಲ, ಅಷ್ಟು ಜನ ಫುಲ್ ತುಂಬಿ ಹೋತ್ರಿ ಇಲ್ಲಿ.
ಹುಳಿ ಎಷ್ಟು? ಹುಳಿ ಎಷ್ಟು? ಹುಳಿ ಬೇಕಿತ್ತು, ಬೇಕಿತ್ತಾ? ತಗೊಂಬ ಅರ್ಧ. ಕಡಿಮೆ ಇಲ್ವಾ? ಕಡಿಮೆ ಇಲ್ವಾ? ಎಷ್ಟು ತಕೊಂಬ? ಅಲ್ಕಂಬ. ಹಾ, ಕಣ್ಕಪ್ಪ ಒಂದ್ಸರಿ ಪಾಪ. ಹಾ ನಡಿ.
ಟೊಮೆಟೊ ಎಷ್ಟು? ಒಂದೂವರೆಗೆ ಐವತ್ತ? ಈರುಳ್ಳಿ ಎಷ್ಟು? ಈರುಳ್ಳಿ ಕೆ ಜಿ ಮೂವತ್ತು.
ಕೋಸು ಗಂಡಿನ ಎಷ್ಟು ಲೈನ್ ಆಗಿ ಕೂಡಿ ಇಟ್ಟಿರ್ಕಾಣಿ. ನಾವು ಮನೆಯಲ್ಲೂ ಇಷ್ಟು ಚಂದ ಮಾಡಿ ತರಕಾರಿ ಇಡುದಿಲ್ಲ ಅರ್ಕಣಿ. ಇಲ್ಲಿ ಒಳ್ಳೆ ಲಾಯ್ಕ್ ಮಾಡಿ ಚಂದ ಮಾಡಿ ಇಟ್ಟಿರ್ಕಾಣಿ.
ಎಂತ ಎಂತ ಮಾಡ್ತೀರಾ? ಎಷ್ಟು ಪಾಲಿಗೆ? ಹಾ, ಮಾಡಿದೆ. ಎಷ್ಟು ಕ್ಯಾರೆಟ್ ಪಾಲಿಗೆ? ಎರಡು ಪಾಲಿಗೆ ಮೂವತ್ತು ಕೊಡ್ತೀರಾ? ಎಂತ ತಕೊಂಬ. ಎಷ್ಟು ಟೊಮೆಟೊ ಕೆ ಜಿಗೆ? ಎರಡು ಕೆ ಎರಡು ಕಿಲೋಗೆ ಐವತ್ತು. ಎಷ್ಟು ಎಷ್ಟು? ಮೂವತ್ತು. ಹೂಕೋಸಿಗೆ ಮೂವತ್ತಂತೆ ಗೈಸ್. ಹಾಳಾದ್ದೆಲ್ಲ ತೋರಿಸ್ತ್ರಲ್ಲ ಮಾರ ವಿಡಿಯೋಗೆ. ಹಾಳಾದ ಟೊಮೆಟೊ ತಗೊಬಂದು ವಿಡಿಯೋ ತೋರಿಸ್ತಿದ್ರು. ಆಂಟಿ
ಎಂತಕ್ಕೆ?
ಏನ ಹೇಗಿದ್ರಿ?
ಅಲ್ಲ, ನೀವು ಎಂತ ಫೋಟೋ ವಿಡಿಯೋ ಮಾಡ್ತಿದ್ರಲ್ಲ ಮಾರ್ರೆ.
ಆರಾಮಿದ್ರಿಯಾ?
ಹಾ, ಆರಾಮಿದ್ದೀನಿ ಮಗ.
ಹುಳಿ ಎಷ್ಟು?
ಓಯ್, ಇನ್ನು
ಇನ್ನೂರ. ಈರುಳ್ಳಿ ಮೂವತ್ತು.
ಮೂವತ್ತು.
ಬೆಳ್ಳುಳ್ಳಿ ಎಷ್ಟು?
ಎಂತ ವಿಡಿಯೋ ಮಾಡಿ ತೋರ್ಸಕತ್ತಾರೆ?
ಬೆಳ್ಳುಳ್ಳಿ
ಬೆಳ್ಳುಳ್ಳಿ ಕಾಲ್ ಕೆಜಿ ಮೂವತ್ತು, ಅರ್ಧ ಕೆಜಿ ತೊಗೊಂಡ್ರೆ ಐವತ್ತು.
ಮೆಣಸು ಎಷ್ಟು?
ಮೆಣಸು ನೂರ ಐವತ್ತೈದು, ನೂರ ಎಂಬತ್ತು, ನೂರ ಎಪ್ಪತ್ತು.
ಆ್ಯಪಲ್ಲ
ಹಾಕಿ ಒಳ್ಳೆ ಹಣ್ಣು ತಿಂದು ನೋಡಿ.
ಮಾವಿನ ಹಣ್ಣು ಎಷ್ಟು?
ಒಂದೂವರೆ ನೂರು.
ಒಂದುವರೆಗೆ ನೂರಾ?
ತೆಗೀರಿ, ನೂರ ಇಪ್ಪತ್ತು ತೆಗೀರಿ.
ಸ್ವೀಟ್ ಇತ್ತಾ? ಹಾ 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 ನಡಿ.
ಗೊತ್ತಲ್ಲ, ಕಡೆ ಬಂತ ಕೊಡ್ತೇವೆ.
ನಿಮ್ದು ಮಾಡ್ತಿಲ್ಲ ನಾ, ನಿಮ್ದು ಮಾಡ್ತಿಲ್ಲ, ನಿಮ್ದು ಮಾಡ್ಲೇ ಇಲ್ಲ ಅಲ್ಲ ನಾವ. ನಾನು ಅವ್ರದ್ದು ಆಂಟಿದ್ ಮಾಡಿದ್ದು. ಹಾ, ಎಷ್ಟು ಪೈನಾಪಲ್? ಎಷ್ಟು
ಪೈನಾಪಲ್ ಎಷ್ಟು ಇವ್ರೆ? ಕೊಲ್ ಕೊಲ್.
ಇದು? ಪ್ರಮುಖನ ಎಷ್ಟು ಎಷ್ಟು? ಹಾ, Chaithra Vlogs Vlogs
ಯಾವ್ದು ಮೇಡಮ್?
Chaithra Vlogs ಅಂತ ಇತ್ತು ನೋಡಿ. ಎಷ್ಟು ಕೆ ಜಿಗೆ?
ಕೆಜಿ ನೂರ ಇಪ್ಪತ್ತು.
ನೂರಿಪ್ಪತ್ತ.
ಆ್ಯಪಲ್ ಎಷ್ಟು?
ಆ್ಯಪಲ್ ನೂರ ಅರವತ್ತು.
ಗಾಂಚಲಿ ಮಾಡ್ತಾ
ಗಾಂಜಿ ಎಲ್ಲ ಜಾಸ್ತಿ. ಇದು ಹುಳಿ ಹುಳಿ ಅತ್ತೆ ಕಡಿ ಮುಸಿ ಇತ್ತು.
ಇಲ್ಲಲ್ಲ,
ಎಷ್ಟಿದೆ?
ಬೇಡ, ಟೊಮೆಟೊ ಇತ್ತು ಬೇಡ.
ಈರುಳ್ಳಿ ಎಷ್ಟು? ಈರುಳ್ಳಿ ಎಷ್ಟು?
ಎರಡು ಕಿಲೋ ಐವತ್ತು ರೂಪಾಯಿ ಕೆಜಿ ನೂರು ನೂರು ರೂಪಾಯಿ ಕೆಜಿ.
ಬಟಾಟೆ
ಮೂವತ್ತು ಕೆಜಿ ಮೂವತ್ತು.
ಎಷ್ಟು?
ನೂರು ರೂಪಾಯಿಗೆ ಮೂರು ಕೆಜಿ.
ನೂರು ರೂಪಾಯಿ ಮೂರು ಕೆ ಜಿ.
ಒಂದೊಂದು ಒಂದೊಂದು ಕೆಜಿ ಇತ್ತ ಜಾಸ್ತಿ ಎಂತ ಇದೆಯಾ ಈಗ?
ಏನು? ಹಾಂ ಹಾಂ, ಎಂತ
ಈಗ ಶುಂಠಿಯಾ?
ಎಂತದೋ ಗೊತ್ತಿಲ್ಲ.
ಮಾಣಿಗೆ ಅಲ್ಲ.
ಅಂಶುಗ ತೊಂಡಿ ಅಂತ ಗೊತ್ತಿಲ್ಲ.
ಹಾ,
ಆ್ಯಪಲ್ ಎಷ್ಟು?
ಆ, ಇದು ಎಪ್ಪಲ್ ನೂರ ನಲ್ವತ್ತು ರೂಪಾಯಿ ಮೇಡಮ್, ನೂರ ನಲ್ವತ್ತು.
ಪ್ರಮೋಗ್ರನೇಟ್ ಎಷ್ಟು?
ದಾಳಿಂಬೆ ಆದರೆ ನೂರ ಇಪ್ಪತ್ತು ಮೇಡಮ್.
ಅದು
ಇದು ಡ್ರ್ಯಾಗನ್ ಫ್ರೂಟ್ ಅಂತೇಳಿ, ಇದು ನೂರ ಇಪ್ಪತ್ತು ರೂಪಾಯಿ ಕೆಜಿ.
ನೂರ ಇಪ್ಪತ್ತಾ?
ಹೌದೌದು,
ನೂರು ರೂಪಾಯಿ ಕೊಡ್ತೀರಾ?
ನೂರು ರೂಪಾಯಿ ಬರೋದಿಲ್ಲ ಮೇಡಮ್, ರೇಟ್ ಎಲ್ಲ ಜಾಸ್ತಿ ಉಂಟು ಈಗ. ಹಾಗಾಗಿ ಸೀತಾಫಲ ಒಂದೂವರೆ ಕೆಜಿ ನೂರು ರೂಪಾಯಿ.
ಸೀತಾಫಲ ಎಷ್ಟು? ಎಷ್ಟು?
ಹೌದು, ಬೇಜಾರಾಗ್ತಾರೆ ಅವ್ರು ಆಮೇಲೆ.
ಹಾ, ಹೌದಾ?
ಹೌದು, ವಿಡಿಯೋ ಮಾಡಲಿಲ್ಲ ಅಂದ್ರೆ.
ಆಯ್ತು, ಮಾಡ್ತಿದ್ದೆ.
ಮ್ಯಾನೇಜರ್ ಮಾತಾಡಿ, ಹೇಗೆ ಉಂಟು ನಿಮ್ದೆಲ್ಲ? ಆಯ್ತು ಅಂತ ಆಸೆ ಇಷ್ಟ ಮಾಡ್ಕೊಂಡು ಬರ್ತಿಲ್ಲ. ಬನ್ನಿ ಮೇಡಮ್ ಇಲ್ಲಿ.
ನೂರ ಅರವತ್ತು, ನೂರ ಎಂಬತ್ತು.
ಇಲ್ಲ ಕೇಣಿ.
ಓಯ್, ಆಪಲ್ ಎಷ್ಟಿದೆ? ಓಯ್, ನಿಮ್ದಾ? ಎಷ್ಟು?
ಎಲ್ಲ ನೂರ ನಲ್ವತ್ತು. ಹ್ಮ್
ಈ ಆಪಲ್ ಬೆಲೆ ಜಾಸ್ತಿ ಅಲ್ಲ.
ಹ್ಮ್ ಬಾಳೆಹಣ್ಣು ಎಷ್ಟು? ಅರವತ್ತಾ?
ಮೂವತ್ತು. ಅದು ಒಂದಕ್ಕೆ ಅರವತ್ತಾ? ಬಾಲಿಗ ಬಾಲಿ ಮೂವತ್ತಾ?
ತಕಂಬ.
ಸಣ್ಣ ಸಣ್ಣದಲ್ಲ, ಅದ್ರಲ್ಲಿ ಎಂತ ಐತೆ? ಸಣ್ಣದಲ್ಲ.
ಇದೆಷ್ಟು ಈಚಿದು?
ಮುಂದೆ ಹೋಯ್ ಬಪ್ಪ, ಮುಂದೆ ಹೋಯ್ ಬಪ್ಪ.
ಅದು ಅರವತ್ತಾ? ಹಾ, ಬತ್ತೆ ಅಲ್ಲೆಲ್ಲ ಹೋಯ್.
ಆಯ್ತಾ, ಎಲ್ಲ ನೋ ಮಾಡ್ಕೊಂಡು ಬರ್. ಇಲ್ಲ, ಹಂಗಲ್ಲ, ವೀಡಿಯೋ ಮಾಡ್ಕೊಂಡು ಬರುದು.
ತೊಟ್ಟಿಗೆ ಐವತ್ತಾ?
ಹಾಗಿದೇನು ಅದೆಂತ ಬರೀ ಅದ್ರಲ್ಲಿ ಎಂತ ಐತಿ ಅಳತ್ತೇನು?
ಇದೆ ಹೌದು ಹೌದು ಹೇಳುತ್ತೆ ಮತ್ತೆ.
ಅದ್ರಾಗ ಎಂತ ಐತಿ ಅಳತ್?
ನಾಲ್ಕು ಪೀಸ್ ಉಂಟು.
ಬರ್ರಿ ಸೇಬ, ಬರ್ರಿ, ರೇಟ್ ಡೌನ್ ಬರ್ರಿ ಸೇಬು. ಎಷ್ಟಿದೆ ಜೋಳ?
ನೂರ ಎಪ್ಪತ್ತು ರೂಪಾಯಿ ಕಣ, ನೂರ ಎಪ್ಪತ್ತು ರೂಪಾಯಿ.
ಓಯ್, ಎಷ್ಟು?
ಎಷ್ಟು ಅಂಬ್ರ?
ಓಯ್,
ಏ ಎಲ್ಲೋಗಿದ್ದಾನೆ ಜೋಳ ಎಲ್ಲೋಗಿದ್ದಾನ್ರು?
ಎಷ್ಟು?
ನೂರು ರೂಪಾಯಿ ಮೂರ್ರಿ, ನೂರು ರೂಪಾಯಿ ನಾಲ್ಕು ಹಾಕ, ನೂರು ರೂಪಾಯಿ ನಾಲ್ಕು.
ನಾವು ಮಾವಿನಹಣ್ಣು ಎರಡು ಕೆ ಜಿ ಮತ್ತು ಆ್ಯಪಲ್ ಒಂದು ಕೆ ಜಿ ತಕ್ಕಂತ ತಕ್ಕಂಡು ಎಲ್ಲ ಬದಿ ರೇಟ್ ಕೇಂಡ್ರೆ ಎಲ್ಲ ನೂರ ನಲ್ವತ್ತು ನೂರ ಮೂವತ್ತು ಅಂತಿದ್ರು. ನಾವು ಒಂದು ಎರಡು ಕೆ ಜಿ ತಕ್ಕಂತ. ಜೋಳ ಅಂತೂ ಅಷ್ಟು ಚಂದ ಮಾಡಿ ಕೂಡಿ ಇಟ್ಟಿರ, ಹುಲ್ ಕೂಡಿ ಇಟ್ಟಂಗೆ ಇತ್ತು ಕಣಿ. ಹಾಂಗೆ ಅಷ್ಟು ಚಂದ ಮಾಡಿ ಕೂಡಿ ಇಟ್ಟಿರ, ಅಷ್ಟು ಲಾಯ್ಕ್ ಇತ್ತಲ್ದ.
ತರಕಾರಿ ಬೀಜ, ಹೂವಿನ ಬೀಜ, ತರಕಾರಿ ಬೀಜ, ಒಳ್ಳೆ ಪರಿಮಳ ಔಷಧಿ, ತರಕಾರಿ ಬೀಜ,
ರಗಳೆ ಇಲ್ಲ.
ಇಲಿ ಔಷಧಿ, ಜಿರಳೆ ಔಷಧಿ, ನೊಣದ ಔಷಧಿ, ತರಕಾರಿ ಬೀಜ, ಹೂವಿನ ಬೀಜ, ತರಕಾರಿ ಬೀಜ, ಹೂವಿನ ಬೀಜ, ತರಕಾರಿ.
ಆರು ಕಲರ್ ಉಂಟು, ಮೂರು ಕಲರ್, ನಾಲ್ಕು ಕಲರ್ ಉಂಟು ಅದು.
ಎಷ್ಟು? ನೂರ ಐವತ್ತಾ?
ಹೌದು ಹೌದೇ. ಬ್ರೈಡಲ್ ಬೇಕಾ? ಬ್ರೈಡಲ್ ಉಂಟು. ಮತ್ತೆ ಪಿಂಕ್ ಮತ್ತೆ ಈ ಕಲರ್, ಗ್ರೀನ್ ಕಲರ್ ಮತ್ತೆ ಗ್ರೇ ಕಲರ್. ಈ ಕಲರ್ ನೋಡಿ, ಒಳ್ಳೆದುಂಟು. ನೂರ ನಲ್ವತ್ತು ಮಾಡಿ ಕೊಡ್ತೇನೆ ತಗೊಂಡು. ಅದು ನೂರು ರೂಪಾಯಿ, ಇದು ನೂರು ರೂಪಾಯಿ, ಅದು ನೂರು ರೂಪಾಯಿ. ದೊಡ್ಡ ಬಟ್ಟೆ ಗಿಟ್ಟೆ ಎಲ್ಲ.
ಲವಂಗ, ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ, ಬಾದಾಮ್, ಪಾನಿಪುರಿ, ಬೋಟಿ, ಪಲಾವ್ ಮಸಾಲ, ಸಾಂಬಾರ್, ರಸಂ ಎಲ್ಲ ಹತ್ತು ರೂಪಾಯಿ ಇಲ್ಲಿ.
ಇಲಿ ಔಷಧಿ, ಜಿರಳೆ ಔಷಧಿ,
ಏನ್ ತಗೊಳ್ಳಿ ಹತ್ತತ್ತು ರೂಪಾಯಿ ಇಲ್ಲಿ.
ತರಕಾರಿ ಬೀಜ, ಹೂವಿನ ಬೀಜ.
ಹತ್ತು ರೂಪಾಯಿ ಇಲ್ಲಿ, ಹತ್ತು ರೂಪಾಯಿ ಇಲ್ಲಿ.
ಕಮ್ಮಿ ಇಲ್ಲಿಯಾ?
ಕಮ್ಮಿ ಇಲ್ಲ.
ನೂರು ರೂಪಾಯಿ. ಬೇರೆ ಕಡೆ ಎಲ್ಲ ನೂರ ಇಪ್ಪತ್ತು ಮಾಡ್ತಾರೆ, ನಾವು ಒಂದೇ ರೇಟ್.
ಸೇವಂತಿ ಎಷ್ಟು?
ರಾಮಣ್ಣಿಗೆ ಜೈ. ಎಂತ ಹೇಳಿ? ಎಂತಗೆ?
ಎಷ್ಟು ಸಿಂಗಾರ್ ಕೊನೆ?
ಎಷ್ಟು?
ಈ ಚಿಕ್ಕದೆಷ್ಟು?
ಯಾವ್ದು ಇದಾ?
ಹಾ.
ನೂರೈವತ್ತು. ಎಷ್ಟು ನೀವು ಕಡಿಮೆ ಮಾಡಿ ಕೊಡು, ಎಷ್ಟು ಹೇಳಿ.
ಹ್ಮ್.
ಇದು ಕಾಲು ಕೆ ಜಿ ಕೊಡಿ.
ಬ್ಲ್ಯಾಕರಾ?
ಹೌದಾ?
ಹತ್ತು ರೂಪಾಯಿ ಇತ್ತಾ?
ವಿಡಿಯೋ ಇಷ್ಟ ಆದರೆ ಎಲ್ಲರೂ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಾಗಿತ್ತು ಇವತ್ತಿನ ಲಾಗ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಅಲ್ಲಿ ತನಕ ನೋಡ್ತಾ ಇರಿ Chaithra Vlogs channel. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.